ಎಲ್ರು ಬೆಳಿಗ್ಗೆ ಬೆಳಿಗ್ಗೆ ಚಹಾ ಕುಡಿದ್ರೆ ಉಂಟಲ್ಲ, ನಾನು ಇವತ್ತು ಜ್ಯೂಸ್ ಮಾಡುವ ಅಂತೇಳಿ ನಾನು ಅಮ್ಮ ಸೇರಿಸಿ ಇದು ಮಾವಿನ ಹಣ್ಣು ಒಂದು ತಂದಿಟ್ಟಿದ್ದಿತ್ತು. ಹಾಲು ಮುಗ್ದಿದೆ, ಹಾಗೆ ಹೀಗೆ ನಾರ್ಮಲ್ ನೀರು ಉಂಟಲ್ಲ, ನೀರು ಐಸ್ ಕೂಡ ಇಲ್ಲ. ಹೀಗೆ ರಪ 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 ಇದನ್ನು ತುಂಡು ಮಾಡುದು, ರಪ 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 ಜ್ಯೂಸ್ ಆಗ್ಬೇಕು. ಅದು ನೀರಿನ ಜ್ಯೂಸ್, ಅಂದ್ರೆ ಹಾಲು ಹಾಕದೆ ಮಾಡುವಂತ ಜ್ಯೂಸ್, ಮಿಲ್ಕ್ ಶೇಕ್ ಅಲ್ಲ. ಹಾಗೆ ಇದನ್ನು
ಇದು ಆರೆಂಜ್ ಜ್ಯೂಸ್ ಎಲ್ಲ ಹಾಲೆಲ್ಲ ಹಾಕ್ಲಿಕ್ಕಿಲ್ಲ. ಆರೆಂಜ್ ದ್ರಾಕ್ಷಿಗೆಲ್ಲ ಹಾಕ್ಲಿಕ್ಕಿಲ್ಲ.
ಹೌದು, ಆರೆಂಜಿಗೆಲ್ಲ ಹಾಕುದಿಲ್ಲ, ಇದಕ್ಕೆ ಹಾಕ್ತಾರಲ್ಲ. ಹಾಗೆ ಇದು ಹುಡುಕುದು ಎಲ್ಲಿ ಉಂಟದು ಸಿಪ್ಪೆ ತೆಗೆಯುದು.
ಬಲ್ಲಿ
ಹಾಗೆ ಈಗ
ಅದು ಇದ್ರಲ್ಲಿ ಹಾಕ್ಬೇಕು
ಹಾಗೆ ಈಗ ರಪ ರಪ ತೆಗೆಯುವ ಇದನ್ನು. ಮತ್ತೆ ಯಾರಿಗಾದ್ರೂ ನಿಮ್ಮ ಮನೆಯಲ್ಲಿ ಮಾವಿನ ಹಣ್ಣು ತಂದಿದ್ರೆ ಫಸ್ಟ್ ನಾನೆಲ್ಲ ಸಿಪ್ಪೆ ತೆಗೆಯುದು, ಅದು ಸಿಪ್ಪೆ ತೆಗೆದು ಮತ್ತೆ ತೊಳೆಯೋದು. ಹಾಗೆ ನಿಮ್ಮ ಮನೆಯಲ್ಲಿ ಎಲ್ಲಾದ್ರೂ ಮಾವಿನ ಹಣ್ಣು ತಂದಿದ್ರೆ ನಿಮ್ಗೆ ಹಾಲಿನ ಕೆಲವರು ದಪ್ಪ ಆಗ್ತಾರೆ ಅಂತ ಇರ್ತಾರಲ್ಲ, ಹಾಲಿದ್ದೆಲ್ಲ ಜ್ಯೂಸ್ ಕುಡಿದ್ರೆ, ಅದಕ್ಕೆ ಈ ರೀತಿ ಮಾಡಿ ನಾವು ನಿಮ್ಗೆ ಹೇಳಿಕೊಡ್ತೇವೆ.
ಈ ರೀತಿ ಮಾಡ್ಬೋದು. ದಪ್ಪ ಸಹ ಆಗುದಿಲ್ಲ ಅಂತ ಕೂಡ ಇಲ್ಲ.
ದಪ್ಪ ಆಗುದಿಲ್ಲ, ಹಾಲಿದ್ದು ಕುಡಿದ್ರೆ ದಪ್ಪ ಆಗ್ತಾರೆ. ಅದಕ್ಕೆ
ಹಾಲು ಸಹ ಒಮ್ಮೆ ಕುಡಿದ್ರೆ ಎಂತ ಆಗುದಿಲ್ಲ.
ಒಮ್ಮೆ ಕುಡಿದ್ರೆ ಎಂತ ಆಗುದಿಲ್ಲ
ಡೈಲಿ ಕುಡಿಬೇಕು. ಒಂದು ತಿಂಗಳು ಕಂಟಿನ್ಯೂಸ್ ಕುಡಿದ್ರೆ ಮಾತ್ರ ದಪ್ಪ ಆಗ್ತಾರೆ.
ಹಾಲಿದ್ದು.
ನೋಡಿ, ಸ್ವಲ್ಪ ಸಕ್ಕರೆ ಹಾಕ್ಬೋದು, ಜಾಸ್ತಿ ಹಾಕಿದ್ರೆ ಸ್ವೀಟ್ ಜಾಸ್ತಿ ಆಗ್ತದೆ.
ಬೆಲ್ಲ ಹಾಕ್ಬೋದಾ ಇದ್ರ ಬದಲು?
ಬೆಲ್ಲ ಸಹ ಹಾಕ್ಬೋದು ಸ್ವಲ್ಪ.
ಬಿಸಿ ಆರಿಸಿದ ನೀರು ಅಂದ್ರೆ ಕೋಲ್ಡ್ ಕೆಲವರಿಗೆ ಅಂದ್ರೆ ತಣ್ಣೀರೆಲ್ಲ ಶೀತ ಆಗ್ತದಲ್ಲ, ನಾವು ಬಿಸಿ ನೀರೇ ಕುಡಿಯೋದು. ಹಾಗೆ ಕುದಿಸಿ ಆರಿಸಿದ ನೀರು 3 ಗ್ಲಾಸ್, ನಮಗೆ 3 ಗ್ಲಾಸ್ ಬೇಕಿತ್ತು, 2 ಹಾಕಿದ್ದು.
ಅಲ್ಲ, ಅದು ಒಂದು ಗ್ಲಾಸ್ ಇದು ಉಂಟು.
3 2 ಗ್ಲಾಸ್ ನೀರಾ?
2 ಗ್ಲಾಸ್ ನೀರು ಸಾಕಾಗ್ತದೆ, 3 ಗ್ಲಾಸ್ ಆಗ್ತದೆ ಇದರಲ್ಲಿ. ಮಾವಿನ ಹಣ್ಣು ಉಂಟಲ್ಲ,
ಅರ್ಧಕ್ಕರ್ಧ ಮಾವಿನಕಾಯಿ ಉಂಟಲ್ಲ, ನಾನೇ ತಿಂದು ಮಾವಿನ ಹಣ್ಣನ್ನು ತುಂಡು ಮಾಡುವಾಗ ತಿಂದೆ, ಅದೊಂದು ಸ್ವಲ್ಪ ಸ್ವಲ್ಪ ತಿಂದು ಇನ್ನು ತಿನ್ನುವ ಇನ್ನು ತಿನ್ನುವ ಅಂತ ಆಗ್ತಾ ಇತ್ತು ಮಾವಿನ ಹಣ್ಣು. ನಿಮ್ಗೆ ಹಾಗೆ ಆಗ್ತದಾ? ಎಂತಾದ್ರು ಟೇಸ್ಟ್ ಇದ್ರೆ ಉಂಟಲ್ಲ ವಾಪಸ್ ವಾಪಸ್ ತಿನ್ನುವ ಅಂತ.
ಅದಕ್ಕೆ ಇಂಥವರೆಲ್ಲ ತುಂಡು ಮಾಡಿ ಕೊಡಬಾರ್ದು.
ಹೌದು, ಅದೊಂದು ಮಾಡಿ ಇಟ್ಟರೆ ಅರ್ಧಕ್ಕರ್ಧ ಖಾಲಿ ಆಗಿರ್ತದೆ, ಖಾಲಿ ಆಗಿರ್ತದೆ.
ಕೊಟ್ಟರೆ ಅದು ಅರ್ಧ ಖಾಲಿ ಆಗ್ತದೆ ಅಲ್ಲಿ.
ಹಾಗೆ ನೋಡಿ ಜ್ಯೂಸ್ ರೆಡಿ, ಮಾವಿನ ಹಣ್ಣಿನ ಜ್ಯೂಸ್ ತುಂಬಾ ಸುಲಭದಲ್ಲಿ ಮಾಡುವುದು. ಹಾಗೆ ಯಾರಿಗೆಲ್ಲ ಹಾಲೆಲ್ಲ ಬೇಡ ನೋಡಿ, ಹೀಗೆ ಮಾಡಿ. ಇದರ ಟೇಸ್ಟ್ ನೋಡುವ ಅಲ್ಲ, ಎಷ್ಟು ಹಳದಿ ಹಳದಿ ನೋಡಿ.
3 ಗ್ಲಾಸ್ ಆಗ್ತದೆ.
ಅದು ಇದು ಜ್ಯೂಸಿನ ಮಾವಿನ ಹಣ್ಣು ಅಲ್ಲ ಅಲ್ಲ, ಇದು ಇನ್ನೊಂದು ಮಾವಿನ ಹಣ್ಣು ನೋಡಿ, ಇಷ್ಟು ಉಳಿದಿದೆ, ಇಷ್ಟು ಜ್ಯೂಸ್ ಎಲ್ಲ ಕುಡ್ದಾಯ್ತು.
ಅಲ್ಲ, ಇದು ಇದರಲ್ಲಿ ಒಂದು ಗ್ಲಾಸ್ ಆಗ್ಬೋದು ಇನ್ನು.
ಅವರು ಈಗ ಅಮ್ಮ ಈಗ ಕುಡಿದಿದ್ದಾರೆ. ಹಾಗೆ ಈಗ ಒಂದು ನ್ಯೂಸ್ ಅಲ್ಲಿ ನೋಡಿದೆವು, ಈಗಲ್ಲ ಮೊನ್ನೆ. ಈಗ ಬಿಸಿಲು ಜಾಸ್ತಿ ಅಲ್ಲ, ಬಿಸಿಲಿಂದ ಹೊರಗಿನಿಂದ ಬರುವಾಗ ಕೋಲ್ಡ್ ಜಾಸ್ತಿ ಕುಡಿಬಾರ್ದಂತೆ, ಅಂದ್ರೆ ರಕ್ತ ಹೆಪ್ಪುಗಟ್ಟುತ್ತದಂತೆ. ಹಾಗೆ ನಾವು ಸಹ ಸ್ವಲ್ಪ ಕಡಿಮೆ ಕೋಲ್ಡ್ ಕುಡಿಯುದು. ಹಾಗೆ ಈಗ ಕೋಲ್ಡ್ ಮಾಡಿಲ್ಲ, ಈಗ ಜ್ಯೂಸ್ ಮಾಡಿದ್ದು. ಹಾಗೆ ನೀವು ಕೂಡ ಹಾಗೆ ಜಾಸ್ತಿ ಕುಡಿಯುವ ಅಂದ್ರೆ ಹಾಗೆ ಆಗಿರ್ಬೋದಲ್ಲ. ಈಗ ನೋಡಿ, ಹೊರಗೆ ಬಿಸಿಲಲ್ಲಿ ಹೋಗಿ ಬರುವಾಗ ಫುಲ್ ಬಿಸಿ ಬಿಸಿ ಆಗಿರ್ತದೆ ಮೈಯೆಲ್ಲ. ಆಗ ನಾವು ಕೋಲ್ಡ್ ಒಟ್ಟಿಗೆ ಹಾಕಿದ ತಕ್ಷಣ ಒಂದು ರಕ್ತ ಎಂತಾದ್ರೂ ಆಗ್ಬೋದಲ್ಲ. ಇಲ್ಲಾದ್ರೂ ನಾವು ಸಹ ಹಾಗೆ ಥಿಂಕ್ ಮಾಡಿದೆವು. ಇಲ್ಲಾದ್ರೂ ಬಿಸಿ ಬಿಸಿ ಇರುವಾಗ ನಾವು ಕೋಲ್ಡ್ ಬಾಯಿಗೆ ರುಚಿ, ಹೊಟ್ಟೆಗೆ ಸರಿ ಇಲ್ಲದೆ ಇರ್ಬೋದಲ್ಲ ಹಾಗೆ.
ಅದು ಕೋಲ್ಡ್ ಕುಡಿದೇ ಬೇಡ. ಈ ಕೋಲ್ಡಿಗೆ ಮಾಡಿದ್ರೆ ನಮ್ದು ಫ್ರಿಜ್ ಸ್ವಿಚ್ ಆಫ್, ಸ್ವಿಚ್ ಆಫ್ ಅಲ್ಲ, ಆಫ್.
ಹೌದು, ಆಫ್ ಆಗಿದೆ ಫ್ರಿಡ್ಜ್ ಆನ್. ಕೆಲವೊಂದ್ಸಲಿ ಹಾಲೆಲ್ಲ ಇಡ್ಲಿಕ್ಕೆ ಆನ್ ಮಾಡಿರ್ತೇವೆ. ನೋಡಿ, ಮಹಾರಾಜರು ಮಹಾರಾಣಿಯರು ಮಲಗಿದ್ದಾರೆ. ಇದರಲ್ಲಿ ಒಂದು ಮಹಾರಾಣಿ, ಇದು ಮಹಾರಾಣಿ, ಇದೆಲ್ಲ ಮಹಾರಾಜರು. ಇದೆಲ್ಲ ಇದು ಎಂತ ಗೊತ್ತುಂಟಾ, ಈ ಸೋಫಾವನ್ನು ನಾವಿನ್ನು ಚೇಂಜ್ ಮಾಡುದು, ಇದನ್ನು ಕೊಡುದು ಅಂದ್ರೆ ಎಕ್ಸ್ಚೇಂಜ್ ಮಾಡುವವರು ಬರ್ತಾರಲ್ಲ, ಆಗ ಕೊಡ್ತೇವೆ. ಇದರಲ್ಲಿ ನಾವೆಲ್ಲ ಕೂತ್ಕೊಳ್ಳುದಿಲ್ಲ, ಇವರಿಗೆ ಎಂತಲೇ ಬಿಟ್ಟದ್ದು. ಇಲ್ಲಿ ನೋಡಿ, ಅದಕ್ಕೆ ವ್ಯವಸ್ಥೆ. ಫ್ಯಾನ್ ಇಲ್ಲದೆ ಬೆಕ್ಕುಗಳು ಮಲಗುವುದಿಲ್ಲ. ಅಲ್ಲಿ ಇಲ್ಲದಿದ್ರೆ ಬ್ಯಾಕ್ ಸೈಡ್, ಮನೆಯ ಬ್ಯಾಕ್ ಸೈಡ್ ಎಂತ ಮಲಗ್ತಿತ್ತು, ಸೆಗಣಿ ಎಲ್ಲ ಸಾರಿದೆ. ಅಲ್ಲಿ ಸಹ ಈಗ ಬಿಸಿ ಬರ್ತದೆ ಗಾಳಿ. ಆರಾಮ ಬೆಕ್ಕಿಗೆ ಫ್ಯಾನ್, ಹೊಟ್ಟೆ ತುಂಬ ಊಟ ಅಲ್ಲ ಟಿಂಕು? ಹಾ, ಹೌದಂತೆ ಹೌದಂತ ಹೇಳ್ತಾ ಉಂಟು. ನಿಜ ನಿಜ ನೀವು ಹೇಳಿದ್ದು ಅಂತ. ಇನ್ನೊಂದು ಬಾಕಿ ಊಟ ಮಾಡ್ತಿದ್ದು, ಗಟ್ಟಿ ಮಲಗ್ತದೆ ಎಲ್ಲ.
ಅಲ್ಲಿ ಇರ್ತದೆ.
ಅಲ್ಲ ಟಿಂಕು, ಫ್ಯಾನ್ ವ್ಯವಸ್ಥೆ ಎಲ್ಲ ಹೇಗುಂಟು?
ಅಲ್ಲ, ಅಲ್ಲಿ ಬೆಗರ್ತದೆ, ಅದಕ್ಕೆ ಬೆವರ್ತದೆ.
ಹಾ ಅಂತ ಮಾಡಿದೆ. ತೊಂಡೆಗೆ ಎಂತ ಆಗಿದೆ ನಿನ್ನದು? ಹಾ,
ಚಾಚಿ ಹಾ.
ಮಲಗಿದ್ದೇನೆ, ನನಗೆ ಬಿಡಿ ಮಲಗ್ಲಿಕ್ಕೆ ಅಂತ ಹೇಳ್ತಾ ಉಂಟು. ಇದು ಬೆಕ್ಕಿಗೆಲ್ಲ ಫ್ಯಾನ್ ವ್ಯವಸ್ಥೆ ಎಲ್ಲ ಇಲ್ಲಿ ಉಂಟು. ಮತ್ತೆ ಹಾಗೆ ಲಕ್ಕಿ ಕೂಡ, ಲಕ್ಕಿಗೆ ಅಲ್ಲಿ ಸೋಗೆ ಮನೆ ಉಂಟಲ್ಲ, ಅಲ್ಲಿ ಸೈಡ್ ಇದು ಮಾಡಿದೆ, ಅಲ್ಲಿ ಸಹ ತಂಪುಂಟು. ಹಾಗೆ ರಾಜರಾಣಿ ಅವರಲ್ಲಿ ಮಾತಾಡುದಿಲ್ಲ ಅಂತ ಹೇಳಿ ಹೋಗ್ತಾ ಉಂಟು. ಮತ್ತೆ ನಮಗೆ ಮಾತ್ರ ಅಲ್ಲ ಬೆವರುದು, ಅವರಿಗೆ ಸಹ ಬೆವರ್ತದಲ್ಲ. ಹಾಗೆ ಎಲ್ಲ ಮಲಗಿದೆ. ಇದೆಲ್ಲ ನಾವು ಕುತ್ಕೊಳ್ಳುದಿಲ್ಲ, ಫಸ್ಟ್ ಕುತ್ಕೊಳ್ತಿದ್ದೇವೆ. ಈಗ ರೀಸೆಂಟ್ ಆಗಿ ಇದೆಲ್ಲ ಇಲ್ಲೇ ಮಲಗ್ತದೆ. ಹಾಗೆ ಇನ್ನು ಇದನ್ನು ಕೊಡುದು. ನಮ್ಮದಲ್ಲಿ ಒಂದು ಸೋಫಾ ಉಂಟು ನೋಡಿ, ಅಲ್ಲಿ ನಾವು ಕುತ್ಕೊಳ್ಳೋದು. ಅದು ಕುತ್ಕೊಂಡ್ರೆ ಅಲ್ಲಿ ನಾವು ಕುತ್ಕೊಳ್ಳುದಿಲ್ಲ, ಅಂದ್ರೆ ಅಲ್ಲೆಲ್ಲ ಇದಿರ್ತದಲ್ಲ, ಎಂತ ಎಂತ ರೋಮ್ ಅದ್ರ ಕೂದಲೆಲ್ಲ ಇರ್ತದಲ್ಲ, ಅದಕ್ಕೆ ನಾವು ಅಲ್ಲಿ ಕುತ್ಕೊಳ್ಳುದಿಲ್ಲ.
ರೋಮ. ಅದೆಲ್ಲ ಹಾಳಾಗಿದೆ, ಅದನ್ನು ಕೊಡುದು.
ಅದು ಕೊಡುದು, ಅದು ತೂತು ತೂತಾಗಿದೆ, ಎಲ್ಲ ತೂತಾಗಿದೆ.
ಈಗ ಕೊಡ್ಲಿಕ್ಕೆ ಅದನ್ನು ಈಗ ಹೊರಗೆ ಇಡುದು, ಅದಕ್ಕೆ ಮಲಗಲಿಕ್ಕೆ.
ಬರ್ತಾರೆ. ಈಗ ಲೈಟ್ ಆಫ್ ಮಾಡಿದೆವು ನೋಡಿ, ಇಲ್ಲಿ ಕರ್ಟನ್ ಕ್ಲೋಸ್ ಮಾಡಿ ಇಡುದು, ಇಲ್ಲಿ ಇರ್ತದೆ. ಟಿಂಕುನ ವೇಟ್ ಚೆಕ್ ಮಾಡಿದೆವು, ಇದು 3.5 ಕೆಜಿ ಉಂಟು ಇದು.
450, 500 ಬರ್ತಿಲ್ವಾ ಅಂತ.
ಹಾ ಹೌದು, 300-400. ಗಮ್ಮತ್ತು ತಿಂತದೆ ಇದು. ಎಲ್ಲ ಬೆಕ್ಕುಗಳಿಗ ಗಮ್ಮತ್ತು ತಿಂತದೆ. ಇವರದೆಲ್ಲ ವೇಟ್ ಚೆಕ್ ಮಾಡ್ಬೇಕಷ್ಟೇ. ಇದು 3 ಕೆಜಿ 450 ಏನೋ ಉಂಟು. ಹೌದು, 450. ಈ ಸೋಫಾ ಉಂಟಲ್ಲ ನಾವು ಕೂತ್ಕೊಳ್ಳೋದು, ಇಲ್ಲಿ ಬೆಕ್ಕನ್ನು ಬರ್ಲಿಕ್ಕೆ ಬಿಡುದಿಲ್ಲ ಯಾವ ಬೆಕ್ಕನ್ನು ಕೂಡ, ಎಲ್ಲ ಅಲ್ಲೇ ಕೂತ್ಕೊಳ್ಳಿಕ್ಕೆ. ಇಲ್ಲಿ ಇದು ನಾವು ಕೂತ್ಕೊಳ್ಳಿಕ್ಕೆ ಎಲ್ಲ ಹಾಗೆ ಅಲ್ಲಿ ಕೂತ್ಕೊಂಡು, ಅದು ಇಲ್ಲಿ ಬರುದಿಲ್ಲ ಬೆಕ್ಕುಗಳು. ನೋಡಿ, ಇದು ಆಕಾಶವಾಣಿ Mangalore, ನೀವು ಕೇಳಿದ್ದೀರಾ ಹಾಗೆ? ಆಕಾಶವಾಣಿ Mangalore ಓದುತ್ತಿರುವವರು, ರೇಡಿಯೋ ಆನ್ ಮಾಡಿದವರು ಅಲ್ಲಿ ಮನೆ ಮಗಳು.
ನೋಡಿ ನಮ್ಮ ರೇಡಿಯೋ. ನಮ್ಮ ಮನೆಯಲ್ಲಿ ಉಂಟಲ್ಲ ಗುಡುಗೆಲ್ಲ ಈಗ ಬರುವಾಗ ಇದನ್ನೆಲ್ಲ ಇಟ್ಟು ಬಿಡುದು. ಈಗ ಕರೆಂಟ್ ಎಲ್ಲ ಇರುದಿಲ್ಲ ಅಲ್ಲ, ಕೇಳ್ತದ? ಇದನ್ನು ಸೆಟ್ ಮಾಡುವಾಗ
ಅದು ಅಲ್ಲಿ ನೆಟ್ವರ್ಕ್ ಇಲ್ಲ ಹಾಗೆ.
ಅಲ್ಲಿ ಮಾತ್ರ ಜಾಸ್ತಿ ಸರಿ ಸಿಗ್ತದೆ ನೋಡಿ. ಇದೆಲ್ಲ ಸೇಲಿಗೆ, ಗ್ರೈಂಡರ್, ಎರಡು ಫ್ಯಾನ್. ಇದು ನೋಡ್ಲಿಕ್ಕೆ ಭಾರಿ ಚಂದ ಕಾಣ್ತಾ ಉಂಟಲ್ಲ. ಇದು ಸೇಲಿಗೆ ಯಾರಿಗೆ ಗೊತ್ತುಂಟ? ಗುಜಿರಿ ಅವರಿಗೆ. ಅವರು ಬರ್ತಾರೆ, ಅವರಿಗೆ ಕೊಡ್ಲಿಕ್ಕೆ. ಅದು ಹಾಳಾಗಿದೆ, ಪೇಂಟ್ ಎಲ್ಲ ಕೊಟ್ಟು ಚಂದ ಉಂಟು ನೋಡಿ. ಅದಕ್ಕೆ ಪೇಂಟ್ ಕೊಟ್ಟದ್ದು, ಅದು ಪಿಂಕ್ ಇತ್ತು. ಇದು ಪೇಂಟ್ ಅಲ್ಲ, ಇದು ಪೇಂಟ್ ಅಲ್ಲ. ಮತ್ತೆ ಎಂತ ಮಾಡುದಿಲ್ಲಿ ಈ ಕಸವನ್ನು ಅಂದ್ರೆ ಇದು ವೇಸ್ಟ್ ಇದಿಲ್ಲ, ಎಂತ ಸಂತೆ ಆಗ್ತದೆ ಮನೆಯಲ್ಲಿ. ಅದಕ್ಕೆ ಮನೆಯಲ್ಲೆಲ್ಲ ಇದ್ದದೆಲ್ಲ ತೆಗೆದು ಇದೆಲ್ಲ ಗುಜಿರಿಯವರಿಗೆ ಕೊಡ್ಲಿಕ್ಕೆ ಇಟ್ಟಿದ್ದೇವೆ. ಇದು ಅಲ್ಲಿಂದ ಇಲ್ಲೊಂದು ಮಿಕ್ಸಿ ನೋಡಿ,
ಮತ್ತೊಂದು ಮಿಕ್ಸಿ ಉಂಟಲ್ಲಿ. ಎಲ್ಲ ಕೊಡುದು ಮತ್ತೆ ಯಾಕಂದ್ರೆ ಜಾಗ ಎಲ್ಲ ಇಡ್ಲಿಲ್ಲ, ವೇಸ್ಟ್ ಎಲ್ಲ ಆಗುದು.
ಇದು ಮಿಕ್ಸಿ ಕೂಡ ಎಲ್ಲ ತೆಗ್ದಿದ್ದೇವೆ ಈಗ. ಹಳೆದೆಲ್ಲ ತೆಗೆದು ಇದನ್ನೆಲ್ಲ ಸೇಲಿಗೆ. ಇದರಲ್ಲಿ ಕಲ್ಲು ಉಂಟು ನೋಡಿ. ಇದು ನಮಗೆ ಆ ಸಲ ತಂದದ್ದು, ಅಂದ್ರೆ ಎಷ್ಟು ವರ್ಷ ಆಯ್ತು ಇದಕ್ಕೆ? ಅವತ್ತು ತಂದದಲ್ಲ, ಯೂಸ್ ಮಾಡಲೇ ಇಲ್ಲ ಒಂದೆರಡು ಸಲ ಇದು.
ಈಗ ಅಂದ್ರೆ ಅದು
ಮತ್ತೀಗ ರನ್ನೇ ಆಗುದಿಲ್ಲ, ಅದಕ್ಕೆ ಕೊಡುದು. ಮೊನ್ನೆ ನಾವು ಒಂದು ಮನೆಗೆ ಹೋಗಿದ್ದೇವೆ ನೋಡಿ, ರಿಲೇಟಿವ್ ಮನೆಗೆ. ಅಲ್ಲಿಂದ ತಂದ ಬೇವು ಸೊಪ್ಪು, ಕರಿಬೇವಿನ ಸೊಪ್ಪು ನೆಟ್ಟಿದ್ದೇವೆ, ಜೀವ ಬಂದಿದೆ ನೋಡಿ.
ಮತ್ತೆ ಅದು ಸಹ ಜೀವ ಬಂದಿದೆ. ಅವತ್ತೊಮ್ಮೆ ಇದು ಸತ್ತ ಕೋಳಿ ಸತ್ತಿದೆ ಅಲ್ಲ, ಅಲ್ಲಿ ಒಂದು ನೆಟ್ಟಿದ್ದೇವೆ, ಅದು ಚಂದ ಆಗಿದೆ.
ಅಲ್ಲಿ ಕೂಡ ಜೀವ ಬಂದಿದೆ. ಇಲ್ಲಿ ಅಲ್ಲಿ ಉಂಟು ಕೋಳಿ ಸತ್ತದನ್ನು ನಾವು ಅಲ್ಲಿ ನಮ್ಮ ಹುಂಜಣ್ಣನನ್ನು ಹಾಕಿದ ಮಣ್ಣಿಗೆ.
ಓ ಅಲ್ಲಿ ಈಗ ಅಲ್ಲಿ ಕಾಣ್ತದೆ, ಅಲ್ಲಿ ಕಾಣುದಿಲ್ಲ.
ಓ ಅಲ್ಲಿ ಕಾಣುದಿಲ್ಲ, ಕಾಣುದಿಲ್ವಾ ಅಂತ ನೋಡಿ.
ಆ ಚಿಕ್ಕ ಗಿಡ ಅಲ್ಲ
ಓ ಅಲ್ಲಿ ಅಲ್ಲಿ ಚಿಕ್ಕ ಗಿಡ, ಅದು ಸಹ ಜೀವ ಬಂದಿದೆ.
ನೋಡಿ. ಒಂದು ಬಾಳೆಕಾಯಿಯನ್ನು ಹಣ್ಣು ಮಾಡ್ಲಿಕ್ಕೆ ಇಟ್ಟದ್ದು. ಇದು ಕಾಯಿ ನೋಡಿ, ಕಾಯಿ ಆದ್ರೆ ಹೀಗೆ ಆಗ್ತದೆ.
ಕಾಯಿ ಹಣ್ಣಾದ್ರೆ
ಕಾಯಿ ಹಣ್ಣಾದ್ರೆ ನೋಡಿ ಬುಡದಿಂದಲೇ ಹಾಗೆ ಹಾಕೊಂಡು ಬರೋದು. ಇದು ಕಾಯಿ ನೋಡಿ, ಅದು ಬಿಸಾಡುದು ಯಾಕೆ ಅಂತ ನಾವು ಇದು ಹಣ್ಣು ಮಾಡ್ಲಿಕ್ಕೆ ಇಟ್ಟದ್ದು ನೋಡಿ, ಈ ರೀತಿ ಆಗ್ತದೆ. ಮತ್ತೆ ಅಲ್ಲಿ ಇಟ್ಟಿದ್ದೇವೆ ಒಂದು, ಅದು ಬೆಳೆದಿದೆ, ಅದು ಹಣ್ಣಾಗ್ಲಿಲ್ಲ.
ಇದು ಇನ್ನೊಂದು ನೋಡಿ ಇಲ್ಲಿ ಕಟ್ಟಿಟ್ಟದ್ದು ಬೆಳೆದಿದ ಅಂತ.
ಅದಾದ್ರೆ ಬೆಳೆದಿದೆ.
ಹೌದು ನೋಡಿ, ಈಗ ಬಿಸಿಲಿಲ್ಲ, ಮಳೆ ಬರುವ ಹಾಗೆ ಉಂಟು. ನೋಡಬೇಕು. ಇದು ನಿನ್ನೆ ರಾತ್ರಿ ಸ್ವಲ್ಪ ಗುಡುಗು ಮಳೆ ಬಂತು. ಹಕ್ಕಿಗಳೆಲ್ಲ ಭಾರಿ ಚಂದ ಖುಷಿಯಿಂದ ಕೂಗ್ತಾ ಉಂಟು. ಹುಲ್ಲು ತುಂಬ ಬಂದಿದೆ ನೋಡಿ. ಇನ್ನು ಇದೆಲ್ಲ ಕ್ಲೀನ್ ಮಾಡ್ಲಿಕ್ಕೆ ಉಂಟು.
ಕ್ಲೀನ್ ಮಾಡಿ ಆಗಿ ವಾಪಸ್ ಬಂದದ್ದು ಅದು.
ವಾಪಸ್ ಅದು ನೀರು ಸ್ಪ್ರೇ ಆಗ್ತದಲ್ಲ, ಹಾಗೆ ಹಾಗೆ ಅಂತ ಹುಲ್ಲು ಬಂದಿದೆ.
ಹಾಗೆ ಹುಲ್ಲು ಬರುದು. ಹಲಸಿನಕಾಯಿ ಉಂಟು, ಒಂದು ಕೆಳಗುಂಟ ಅಂತ
ಒಂದು ಒಂದು ಹಲಸಿನಕಾಯಿ ಕಾಣ್ತಾ ಉಂಟು ನೋಡಿ ಅಲ್ಲಿ.
ಅಲ್ಲಿ ಉಂಟು.
ಅದು ಕೆಲವೊಂದು ಸಲ ಕೆಲವೊಂದು ವರ್ಷ ಜಾಸ್ತಿ ಆಗುದು, ಕೆಲವೊಂದು ವರ್ಷ ಆಗುದೇ ಇಲ್ಲ.
ಅಲ್ಲಿಂದ ಇಲ್ಲಿ ಬರುವಾಗ ಬಿಸಿಲು ಬಂತು, ಆಗ ಬಿಸಿಲೇ ಇರಲಿಲ್ಲ, ಒಮ್ಮೆ ಮೋಡ ಹಾಗೆ ಉಂಟು ಇಲ್ಲಿ.
ಒಮ್ಮೆ ಬಿಸಿಲು ಒಮ್ಮೆ ಮೋಡ, ರಾತ್ರಿ ಗುಡುಗು.
ರಾತ್ರಿ ಗುಡುಗು, ಸ್ವಲ್ಪ ಹನಿ ಮಳೆ, ಯಾವಾಗಲೂ ಅದೇ ರೀತಿ ಇಲ್ಲಿ. ಇನ್ನು ಮತ್ತೆ ಪರ್ಮನೆಂಟ್ ಮಳೆ ಆಗಿ ಹೋಗ್ತದೆ. ನಾವುಂಟಲ್ಲ ತೋಟಕ್ಕೆ ಬರದೆ ಸ್ವಲ್ಪ ಟೈಮ್ ಆಯಿತು, ಅಂದರೆ 4 ದಿನ ಏನಾಯಿತು. ಹಾಗೆ ನನ್ನ ಕೈಗೆ ನೋಡಿ ಅಂತೆ ಕತ್ತಿತಾಗಿದೆ.
ಇಲ್ಲಿ ನೋಡು, ಇದು ಸ್ಕಿನ್ ಉಂಟು ಹಾವಿದ ಅಂತ.
ಹಾಂ ಹಾಂ ಎಂತ ಸ್ಕಿನ್?
ಸ್ಕಿನ್ ಹಾವಿದ್ದು
ಹೌದಾ, ತೋರಿಸುವ ನಿಮಗೆ. ಇದು ಹಾವಿದು ಸ್ಕಿನ್ ಉಂಟಂತೆ. ಅದು ನಮಗೆ ಹಾವಿದು ನಾವು ಇದು ಮತ್ತೆ ಪೊರೆ ಬರ್ತಲ್ಲ, ಅದು ಇಲ್ಲಿ ಹೆಚ್ಚಾಗಿರ್ತದೆ ಕಾಡಲ್ಲಿ, ಆಚೆ ಸೈಡ್ ಜಾಸ್ತಿ ಇರೋದು. ಈ ಸಲ ತೋಟದಲ್ಲೇ ಉಂಟು, ನೋಡುವ. ಎಲ್ಲಿಂಟು ಹಾವಿನ?
ಒಂದುಂಟು, ಎರಡುಂಟು.
ಎರಡುಂಟಾ?
ಎರಡೊಂದು ಅದು ಕಟ್ಟಾಗಿದೆ ಅಂತ ಅರ್ಧಂಬರ್ಧ.
ಹಾ, ಇಲ್ಲಿ ನೋಡಿ.
ಎಂತ ಹೌದಲ್ಲ, ಒಂದು ಇಲ್ಲಿ ಉಂಟು ಅರ್ಧ, ಇಲ್ಲಿ ಅರ್ಧ ಭಾಗ, ಬಾಲ ಭಾಗ ಇಲ್ಲಿ ಉಂಟು.
ಹಾ ಹೌದು, ಒಂದಿಲ್ಲಿ ಮತ್ತೊಂದು ಇಲ್ಲಿ. ಹಾ, ಬಾಲ, ಇದು ಬಾಲದ ಭಾಗ.
ನಾಗರಹಾವು ಆಗಿರ್ಬೋದಾ ಗೊತ್ತಿಲ್ಲ ಯಾವುದಂತ.
ನಿಮ್ಗೆ ಹೇಗೆ ಕಾಣ್ತದೆ ಇಲ್ಲಿ ಹತ್ತಿರದಿಂದ ತೋರಿಸುವ ನೋಡಿ. ಇದು ಬಾಲ ಇಲ್ಲಿ ಕಾಣ್ತಾ ಉಂಟಾ ನೋಡಿ ಇಲ್ಲಿ. ಇದು ಯಾವ ಹಾವಿದು? ನಾಗರ ಹಾವಿದ್ದ?
ನೋಡಿ ಅರ್ಧ ಭಾಗ ಅಲ್ಲಿ ಎಂಡ್ ಅದು, ಮತ್ತೆ ಅಲ್ಲಿ ಇಷ್ಟು, ಮತ್ತೆ ಇಲ್ಲಿ ಒಂದು ಉಂಟು, ಅಲ್ಲಿ
ಇಲ್ಲಿ ಮೇಲೆ ಉಂಟು, ಇಲ್ಲಿ ಮತ್ತೆ ಮೇಲೆ ನೋಡಿ ಇಲ್ಲಿ ಹೇಗೆ ಉಂಟಲ್ಲ, ದೊಡ್ಡ ದಪ್ಪ ಇದು.
ದಪ್ಪ ಉಂಟಲ್ಲ.
ಈಗ ಇದು ಒಣಗಿದೆ ಸ್ವಲ್ಪ ಜಾಸ್ತಿ ಅಲ್ಲ, ಮೊನ್ನೆನೆ ಇರ್ಬೋದು ನೋಡಿ.
ಅಯ್ಯೋ, ಒಣಗಿದೆ ಅಲ್ಲ, ಒಂದು ಆಗಿರ್ಬೋದು, ಒಣಗಿದೆ ಅದು. ಹಾವಿದ್ದೆ ಆಗಿರ್ಬೋದು, ನಾಗರಹಾವು ಕಾಣ್ತದೆ ಹಾಗೆ ನೋಡುವಾಗ.
ಹಾವು ನಾಗರ ಹಾವಿದ್ದು
ಅದರ ಮಂಡೆ ಅಲ್ಲ ಇದು, ಅಲ್ಲ ಹಾಗೆ ಅದು ಇದು ರೌಂಡ್ ಶೇಪ್ ಅರ್ಧ ತುಂಡ.
ಹೇಗೆ? ಹಾ ಹೌದಾ ಅಂತ, ಹೌದು. ಅರ್ಧ ತುಂಡು, ಇಲ್ಲಿ ಅರ್ಧ ತುಂಡಾಗಿ, ಇಲ್ಲಿ ಅರ್ಧ ತುಂಡಾಗಿದೆ.
ಅದು ಹೀಗೆ ಅರ್ಧ ಇಲ್ಲಿ ಬಾಕಿ ಆಗಿದೆ, ಅರ್ಧ ಈಚೆ ಬಂದು ಇದು ತಲೆ ಭಾಗ ಆಗಿರ್ಬೋದಲ್ಲ, ತಲೆ ಭಾಗ ನೋಡಿ ಹಾಗೆ ಕಾಣ್ತದೆ ಒಂದು ರೌಂಡ್ ಶೇಪಲ್ಲಿ.
ಹಾ, ತಲೆ ಭಾಗ ಇದು, ಈಚೆ ತಲೆ ಭಾಗ ನೋಡ್ಲಿಕ್ಕೆ ನಾಗರ ಹಾವಿನ ಸಿಪ್ಪೆ ತರಾನೇ ಉಂಟಲ್ಲ.
ಹಾಗೆ ಉಂಟು ನಾಗರಹಾವು, ಮತ್ತೆ ಗೊತ್ತಾಗುದಿಲ್ಲ ಬೇರೆ ಹಾವು ಇರ್ಲಿಕ್ಕೂ ಸಾಕು.
ಬೇರೆ ಹಾವ ನಿಮ್ಗೆ ಯಾರಾದ್ರೂ ಗೊತ್ತಾದ್ರೆ ಹೇಳಿ. ನಮಗೆ ಇದು ನಾಗರ ಹಾವಿನ ರೀತಿಯಲ್ಲೇ ಕಾಣ್ತದೆ, ಬೇರೆ ಹಾವು ಸಹ ಆಗಿರ್ಬೋದು.
ಬೇರೆ ಕೇರೆ ಹಾವಿದ್ದೊಂದು ಸ್ವಲ್ಪ ಕಪ್ಪಿರ್ತದ ಅಂತ,
ಕಪ್ಪಲ್ಲ ಅದು,
ಇದು ಸ್ವಲ್ಪ ಹಳದಿ ಉಂಟು.
ಸ್ವಲ್ಪ ಹಳದಿ ಭಾಗದಲ್ಲಿ ಉಂಟು. ನಿಮಗೆ ಗೊತ್ತಾದ್ರೆ ಹೇಳಿ ಯಾವ ಹಾವು ಅಂತೇಳಿ. ಅಂದ್ರೆ ನಮ್ಮ ಮನೇಲಿ ಉಂಟಲ್ಲ, ಅವತ್ತು ನಾನೊಂದು 10ನೇ ಕ್ಲಾಸ್ ಇದ್ದೆ, 10th ಆಗಿರ್ಬೇಕು, 2 ನಾಗರ ಹಾವೇ ಬಂದಿದೆ. ಆಗ ನಾನು ಚಿಕ್ಕವಳಿದ್ದಲ್ಲ, ಆಗ 2 ನಾಗರ ಹಾವು ಬಂದು ಮತ್ತೆ ಅದು ನಮ್ಮ ಮನೆಯ ಇಲ್ಲೇ ಹತ್ರನೇ. ಈಗ ನಾನು ತಿಂಡಿ ತಿನ್ಲಿಕ್ಕೆಲ್ಲ ತೋಟದ ಬದಿಯಲ್ಲಿ ಇಲ್ಲಿ ಕೂತ್ಕೊಳ್ತೇನಲ್ಲ, ಅಲ್ಲಿ ಕೆಳಗೇನೆ ಹಾವುಗಳು, 2 ಹಾವುಗಳು ಸುತ್ತಾ ಉಂಟು. ಮತ್ತೆ ಹಾವು ಹಿಡಿತಾರಲ್ಲ, ಅವರನ್ನು ಕರೆದು ಹಾವು ಹಿಡಿಸಿದ್ದು ಆಗ. ಮತ್ತೆ ಇಲ್ಲಿ ಹಾವುಗಳು, ಮತ್ತೆ ತೋಟ ಕಾಡಲ್ಲಿ ಹಾವಿರೋದು ಎಲ್ಲಿರ್ತದೆ, ಹಾಗೆ ಇದು ತೋಟ ಕಾಡಲ್ಲೇ ಹಾವು ಇರ್ತದೆ. ಹಾಗೆ ನಾಗರ ಹಾವು ಆಗಿರ್ಬೋದು ನೋಡಿ, ಇಲ್ಲಿ ಉಂಟು. ನಿಮ್ಗೆ ಸಹ ಹೇಳಿ ಈ ಯಾವ್ದಿದು ಹಾವಿನ ಪೊರೆ ಅಂತೇಳಿ. ಅದ್ಯಾಕೆ ನಮ್ಮ ತೋಟದಲ್ಲೇ ಬಂದು ಸ್ಕಿನ್ ತೆಗ್ದಿದೆ?
ಅದು ಕೇಳುವ ಆಯ್ತಾ?
ಹೌದು, ಇನ್ನು ಅದೆಲ್ಲ ಕೇಳಿ ನಮ್ಮ ತೋಟದಲ್ಲೇ ಬಂದು ಯಾಕೆ ಸ್ಕಿನ್ ತೆಗ್ದಿದೆ ಅಂತ ಕೇಳಬೇಕು. ಮತ್ತೆಂತ ಗೊತ್ತುಂಟು, ಅದು ಸ್ಕಿನ್ ತೆಗೆಯುವುದು ನಿಮ್ಗೆ ಗೊತ್ತಿರ್ಬೋದು, ಅದರ ಪೊರೆ, ಅದಕ್ಕೆ ಪೊರೆ ಅಂತ ಹೇಳ್ತಾರೆ. ಹಾವಿನ ಪೊರೆ ತೆಗೆಯುವುದಂದ್ರೆ ಅದಕ್ಕೆ ಒಂದು ಟೈಮ್ ವರ್ಷ ಬರ್ತದಲ್ಲ, ಈಗ ಮನುಷ್ಯರು ಹೇಗೆ ದೊಡ್ಡವರಾಗ್ತಾರೆ ಹಾಗೆ ಅದರದ್ದು ಟೈಮ್ ಬರ್ತದಲ್ಲ, ಆಗ ಅದರದ್ದು ಸ್ಕಿನ್ ಓಲ್ಡ್ ಆಗಿರ್ತದೆ, ಅದನ್ನು ತೆಗೀತದೆ, ಅದೇ ಅದೇ ತನ್ನಷ್ಟಕ್ಕೆ ಹೋಗ್ತದೆ. ಹೋಗಿ ಅದು ಹೇಗೆ ಹೋಗ್ತದೆ ಗೊತ್ತಿಲ್ಲ, ತನ್ನಷ್ಟಕ್ಕೆ ಹೋಗ್ತದೆ ಅಂತೆ. ಹೋಗಿ ಹೊಸ ಚರ್ಮ ಬರ್ತದೆ. ಆಗ ಅದು ಹಾವು ಎಲ್ಲ ಜೋರಿರ್ತದೆ ಅಂತೆ, ಅಂದ್ರೆ ಸ್ಕಿನ್ ಹೋಗಿರ್ತದಲ್ಲ, ಆಗ ಜೋರಿರ್ತದೆ ಅಂತೆ. ಅದ್ರ ಎದುರು ಬಂದ್ರೆ, ಅದ್ರ ಎದುರು ನಾವೆಲ್ಲ ಸಿಕ್ಕಿದ್ರೆ ಹಾಗೆ ಹೇಳುದು ಕೇಳಿದ್ದೇನೆ, ಮತ್ತೆ ಗೊತ್ತಿಲ್ಲ. ಅದಕ್ಕೆ ವರ್ಷ ಆಗುವಾಗ ಸ್ಕಿನ್ ತೆಗೆಯುವುದು ಅಂತ ಹೇಳಿ. ಹಾಗೆ ನೋಡಿ ಅಲ್ಲಿ ಅಲ್ಲಿ ಉಂಟು, ಅಲ್ಲಿ ಅಲ್ಲಿ ಅರ್ಧ ಭಾಗ ಇಷ್ಟು ಎಷ್ಟು ಉದ್ದ ಇರ್ಬೇಕು ನೋಡಿ. ಅದು ಕಾಲಿಗ ಇಷ್ಟು ಚಿಕ್ಕ ಕಾಣ್ತಾ ಉಂಟು, ಉದ್ದದದು. ಅದರದ್ದು ಅಲ್ಲೆಲ್ಲ ನೋಡಿ. ಮತ್ತೆ ನೀವು ನೋಡಿದ್ರಲ್ಲ ಹಾವಿನ ಪೊರೆ, ನೀವು ಯಾವ ಹಾವಂತ ಹೇಳಿ ಕೆಲವರು ಗೊತ್ತಿರ್ತದಲ್ಲ. ಹಾಗೆ ಇನ್ನು ಇವತ್ತಿನ ವಿಡಿಯೋವನ್ನು ಕೂಡ ಮುಗಿಸುದು. ನೋಡಿ ಅಲ್ಲಿ ಹಾವಿನ ಪೊರೆಗೆ ಟಾಟಾ ಬಾಯ್ ಬಾಯ್, ಅಲ್ಲಿ ಉಂಟು ಹಾವಿನ ಪೊರೆ. ಇವತ್ತಿನ ವಿಡಿಯೋ ಕೂಡ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅನ್ಕೊಳ್ತೇವೆ. ಹಾಗೆ ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.